ಅಕ್ಷರಗಳನ್ನ ಪೋಣಿಸುತ್ತಿದ್ದಾಗಲೇ ಇಹಲೋಕವನ್ನ ತ್ಯಜಿಸಿದ್ದಾರೆ ಪ್ರಸಿದ್ಧ ಪತ್ರಕರ್ತ, ಮಾತುಗಾರ, ಸಾಹಿತ್ಯ ರಚನಕಾರ, ಜೊತೆಗೊಬ್ಬ ಕಲಾವಿದ ಕೂಡ ಹೌದು ravi belagere ಅವರ ಹೆಸರು. ಇದೀಗ ravi belagere ಅಸ್ತಂಗತರಾಗಿದ್ದಾರೆ. ಅರವತ್ತೆರಡು ವಯಸ್ಸಿನ ravi belagere ಅವರು ನಿನ್ನೆ ತಡರಾತ್ರಿ ಹೃದಯಾಘಾತಕ್ಕೆ ಒಳಗಾದರು. ಅದಾದ್ಮೇಲೆ ಸಾವನ್ನಪ್ಪಿದ್ದಾರೆ. ನಮ್ಮ ಜೊತೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ ಸ್ವಾಮಿಗೌಡರು. ravi belagere ಜೊತೆ ಸರಿಸುಮಾರು ಎರಡು ದಶಕಗಳ ಕಾಲ ಒಡನಾಟ ಇಟ್ಕೊಂಡವರು. ಮಗದೊಂದು ಕಡೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಅವ್ರ ಜೊತೆ ಮಾತಾಡೋಕೆ ಮುಂಚೆ ನಿರ್ದೇಶಕರಾದಂಥ ಯೋಗರಾಜ್ ಭಟ್ರು, ಅಫ್ಕೋರ್ಸ್ ಕನ್ನಡ ಸಿನಿಮಾ ಲೋಕ, ಕ್ರೀಡಾ ಲೋಕ, ರಾಜಕಾರಣಿಗಳು, ಎಲ್ಲ ಸ್ತರದ ವ್ಯಕ್ತಿಗಳ ಜೊತೆ ಒಡನಾಟ ಇಟ್ಟುಕೊಂಡಂಥ ಒಬ್ಬ ಪತ್ರಕರ್ತರ ಇದ್ರೆ ಅದು ravi belagere ಆಗಿರ್ತಾರೆ ಅಂತ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇದೀಗ ಸ್ವಾಮಿಗೌಡರು ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ. ಯಾವತ್ತೋ ಒಂದಿನ ಬರುತ್ತೆ, ಅವತ್ತು ಎರಡು ದಶಕಗಳ ಕಾಲ ಕೆಲಸ ಮಾಡಿದ್ದೀನಿ ಅವ್ರ ಜೊತೆ, ಅವ್ರ ಬಗ್ಗೆ ಮಾತಾಡೋ ಟೈಮ್ ಬರುತ್ತೆ ಅಂತ ಬಹುಶಃ ನೀವು ಊಹಿಸಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಸಡನ್ ಆಗಿ ಒಂದು ನ್ಯೂಸ್ ಬರುತ್ತೆ ಅವ್ರಿಲ್ಲ ಅಂತ. ಈ ಕ್ಷಣ ಏನ್ ನೆನಪಾಗುತ್ತೆ ಸರ್ ಮೊದಲಿಗೆ?
ನನಗೆ ಆಗಿದೆ, ನಾವು ನಮ್ಮ ಸ್ವಂತ ತಂದೆಯನ್ನು ಕಳ್ಕೊಂಡಷ್ಟು ದುಃಖ ಆಗ್ತಾ ಇದೆ.
ಹ್ಮ್
ಯಾಕೆಂದರೆ ಎಲ್ಲೋ ಇದ್ದಂಥ ನನ್ನನ್ನು ಬೆಂಗಳೂರಿಗೆ ಕರ್ಕೊಂಬಂದು ಅಕ್ಷರ ಕಲಿಸಿ, ನಿನ್ನ ಇದು ಇಲ್ಲಿದೆಯಪ್ಪ, ನಿನಗೆ ತಾಕತ್ತಿದೆ, ನೀನು ಬರೀ, ನಿನ್ನಿಂದ ಎಲ್ಲವನ್ನೂ ನಾನು ಬಗ್ಗೆ ಬರೆಸ್ಬಲ್ಲೆ, ನನ್ನ ಜೊತೆ ಇರು, ನೀನು ಕುಡಿಯೋದು ಬಿಡು ಅಂತ ಹೇಳಿ ನನ್ನನ್ನು ಸರಿದಾರಿಗೆ ತಂದು ಇವತ್ತು ಅವ್ರು ನಮ್ಮನ್ನು ಕೈ ಬಿಟ್ಟು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ನಿಜವಾಗ್ಲೂ ನಾನು ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ನನಗೆ ಕನಸು ಮನಸ್ಸಿನಲ್ಲೂ ಯೋಚನೆ ಇರಲಿಲ್ಲ.
ಟ್ರೂ.
ಬಹುಶಃ ನಾವು ಆಗ ಕುಡಿತಿದ್ದ ರೀತಿ ನೋಡಿದ್ರೆ ನಾವೇ ಅವ್ರಿಗಿಂತ ಬೇಗ ಹೊರಟೋಯ್ತೀವಿ ಅಂತ ಅನ್ಕೊಂಡಿದ್ದು. ನಮ್ಮನ್ನೆಲ್ಲ ಸರಿದಾರಿಗೆ ತಂದು ಅವರು ಇವತ್ತು ಎಂದೂ ಬಾರದ ಲೋಕಕ್ಕೆ ಹೋದದ್ದು ನಮಗೆ ನಿಜವಾಗ್ಲೂ ದುಃಖ ಆಗ್ತಾ ಇದೆ ಹರೀಶ್.
ಹ್ಮ್ ಯಾಕೆ ಎಲ್ಲಾ ತರಹದ ಜನ, ಅಂದ್ರೆ ನಾನು ಮಾತಾಡ್ತಿರೋದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ, ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಅಫ್ಕೋರ್ಸ್ ಅವ್ರನ್ನ ಎಷ್ಟು ಜನ ಪ್ರೀತಿ ಮಾಡ್ತಾರೋ ಒಂದಷ್ಟು ಜನ ಅವ್ರನ್ನ ದ್ವೇಷನೂ ಮಾಡ್ತಿದ್ರು, ಇಲ್ಲ ಅಂತಲ್ಲ. ಪತ್ರಿಕಾ ರಂಗದಲ್ಲಿ ಇದ್ರ ಬಗ್ಗೆ ಗೊತ್ತಿರೋರ್ಗಂತೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾಕೆ ಆ ಪ್ರೀತಿ ಯಾಕೆ?
ನಿಜವಾಗ್ಲೂ ravi belagere ನಮಗೆಲ್ಲ ಆಪ್ತರಾಗೋದು ಅವರಿಗಿನ ಮನುಷ್ಯತ್ವದಿಂದ.
ಹ್ಮ್ ಹ್ಮ್ ಮನುಷ್ಯತ್ವ, ಹಾ.
ಅವ್ರ ಹಬ್ಬ ಅಪ್ಪಟ ಮನುಷ್ಯ ಪ್ರೇಮಿ, ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಬಡವರು ಅಂದರೆ ಅತ್ಯಂತ ಅಪಾರವಾದ ಕಾಳಜಿ.
ಹ್ಮ್ ಎಸ್ ಹ್ಮ್
ಗೊತ್ತಿಲ್ಲ, ಅವ್ರು ಯಾರಾದರೂ ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಅಕ್ಷರ ಕಲಿಸ್ಬೇಕು, ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಅವರ ಮನುಷ್ಯ ಜೀವನದಲ್ಲಿ ಒಂದು ಒಳ್ಳೆ ಹಂತಕ್ಕೆ ತಗೊಂಡೋಗಿರ್ಬೇಕು.
ಹ್ಮ್ ಹ್ಮ್
ಅವರು ಸ್ಕಾಲರ್ಶಿಪ್ಗಳನ್ನ ಕೊಡ್ತಿದ್ರು ಅನಾಥ ಮಕ್ಕಳು, ಅಸಹಾಯಕ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನ ಕೊಡೋರು.
ಹೌದು. ಹ್ಮ್ ಹ್ಮ್
ಆಮೇಲೆ ದತ್ತು ತಗೊಳ್ಳೋರು.
ಹೀಗೆ ಅವರು ಮನುಷ್ಯತ್ವವನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಂಥ ವ್ಯಕ್ತಿ. ನಾವು ಯಾರು ಹೊತ್ತು ಅವ್ರನ್ನ ಹೆಸರಿಡ್ದು ಸರ್ ಅಂತ ಏನೋ ಕರಿತಿರ್ಲಿಲ್ಲ, ಆಲ್ವೇಸ್ ಬಾಸ್, ಬಾಸ್ ನಮ್ಮ ಬಾಸ್ ಅವರು.
ಹ್ಮ್ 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 ಹ್ಮ್
ಹಾಗಾಗಿ ಹಾಗಾಗಿ ಅವ್ರಿಗೆ ಅತೀವ ಪ್ರೀತಿ, ಜನನೂ ಅವ್ರನ್ನ ಇಷ್ಟಪಡ್ತಿದ್ರು.
ಹೌದು. ಬಹುಶಃ ಎಷ್ಟೋ ಸಂದರ್ಭದಲ್ಲಿ ಗೌಡ್ರೆ ಮುಲಾಜಿಲ್ದೆ ಅನ್ಸಿದ್ದನ್ನ ಅವ್ರ ಮುಖಕ್ಕೆ ಹಂಗೆ ಹೇಳೋದ್ರಿಂದನೇ ತುಂಬಾ ಜನ ಅವರ ದ್ವೇಷನೂ ಮಾಡ್ತಿದ್ರು.
ಹೌದೌದು ಹೌದು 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 ಯಾರನ್ನು ಬೇಕಾದ್ರೆ ಎದುರಾಕೊಳ್ಳೋರು ಸತ್ಯ ಹೇಳೋದಿಕ್ಕೆ.
ಹಾ ಹ್ಮ್ ಹ್ಮ್
ನಾನು ಒಂದು ವಿಷಯ ಹೇಳ್ತೀನಿ ಹರೀಶ್ ಅವರೇ, ಯಾವುದೇ ಒಂದು ರಿಪೋರ್ಟ್ ನಾವು ಗ್ರೌಂಡ್ ರಿಪೋರ್ಟ್ ಹೋಗ್ತಾ ಇದ್ದೀವಿ ಅಂದ್ರೆ, ಇಲ್ಲಿಂದ ನೀವು ಸಿಂದಗಿಗೆ ಹೋಗಿ, ಬಾಗಲಕೋಟೆಗೆ ಹೋಗಿ, ಈ ಕಡೆ ಬೀದರ್ಗೆ ಹೋಗಿ, ಗುಲ್ಬರ್ಗಕ್ಕೆ ಹೋಗಿ, ಎಲ್ಲೇ ಇರಲಿ, ನಾವು ಹೋಗೋ ಮಾಹಿತಿ ತೆಗಿಯೋಕೆ ಮುಂಚೆ ಅವ್ರಿಗೆ ರಿಪೋರ್ಟ್ ಇರ್ತಿತ್ತು, ಮಾಹಿತಿ ಇರ್ತಿತ್ತು.
ಪ್ಲೀಸ್. ಹಾ ಹ್ಮ್ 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 ಓ ಕರೆಕ್ಟು.
ಆದರೂ ನಮ್ಮನ್ನು ಕಳ್ಸೋರು.
ಹ್ಮ್
ನಾವೇನಾದರೂ ಅಲ್ಲಿ ಸುದ್ದಿ ತಿರ್ಚಿ ಬರ್ದಿದ್ರೆ ಕಪಾಳು ಕೊಡಿಯೋಷ್ಟು ಸಿಟ್ಟು ಬರೋದು ಅವ್ರಿಗೆ.
ಹ್ಮ್ ಆ
ಆಗ ಅವರು ಯಾರಿಗೂ ಇದು ಮಾಡ್ತಿರ್ಲಿಲ್ಲ, ಬೈಯರು, ಭಯಂಕರ ಬೈಯರು. ಆಫೀಸಿಂದ ನಮ್ಮನ್ನ ಚಿಕ್ಕ ಮಕ್ಕಳ ಥರ ಹೊರಗಡೆ ನಿಲ್ಸೋರು, ಏ ಗೇಟ್ ಹಾಕಿ ಅವ್ನು ಒಳಗಡೆ ಸೇರಿಸ್ಬೇಡಿ ಅಂತ.
ಅತ್ತೆ ಹ್ಮ್
ಆದರೆ ಯಾವತ್ತೂ ನಾವು ಯಾರೂ ಅವ್ರು ಹೊರಗಡೆ ನಿಲ್ಸು ಅಂದ್ರೆ ಮೂರು ದಿವಸ ಹೇಳಿದ್ರು ಹೊರಗಡೆ ನಿಂತಿರ್ತಿದ್ವಿ ಹೊರತು ನಾವು ಯಾರು ಮನೆಗೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹಾ
ನಾವೇನಾದ್ರು ಮನೆಗೆ ಹೋದ್ರೆ ಮುಗೀತು, ಅವರ ನಮ್ಮ ಸಂಬಂಧ ಕಡ್ದೋಗೋದು.
ಹ್ಮ್
ನಾವು ನಮ್ಮ ಬಾಸ್ ವಾಪಸ್ ಕರೆಯೋ ತನಕ ಅಲ್ಲೇ ಇರ್ತಿದ್ದೋ. ಅಲ್ಲೇ ಇದ್ದು ಮತ್ತೆ ಅವ್ರು ಸಿಟ್ಟು ಕಡಿಮೆ ಆದ್ಮೇಲೆ ಕರೆದು, ಹಿಂಗಲ್ಲ ಹಿಂಗೆ ಈ ಥರ ಬರೀರಿ, ಈ ಥರ ಬರೀರಿ, ಈ ಇದನ್ನ ಈ ಆ್ಯಂಗಲಲ್ಲೂ ತಗೋಬೋದಲ್ವಾ, ನೀನು ಯಾಕೆ ಈ ಆ್ಯಂಗಲ್ ತಗೋತೀಯ, ಈ ಥರ ನಮ್ಮನ್ನು ತಿದ್ದು ತಿದ್ದುದು ಅವರು.
ಈ ವಿಮರ್ಶೆಗಳು ಬರ್ತಿತ್ತಲ್ಲ, ಅಫ್ಕೋರ್ಸ್ ಒಂದು ಪತ್ರಿಕಾ ರಂಗದಲ್ಲಿ ಬೇರೆಯವ್ರನ್ನ ನಾವು ಹೆಂಗೆ ವಿಮರ್ಶೆ ಮಾಡ್ತೀವೋ ನಮ್ಮನ್ನು ಕೂಡ ತುಂಬಾ ಜನ ಓದುಗರು ಅಥವಾ ಬೇರೆಯವ್ರು ಕೂಡ ವಿಮರ್ಶೆ ಮಾಡೇ ಮಾಡ್ತಾರೆ. ಅದನ್ನ ಹೇಗೆ ತಗೋತಿದ್ರು ravi belagere ಅವರು?
ಹೌದು, ತುಂಬ ಪಾಸಿಟಿವ್ ಆಗಿ ತಗೊಳ್ತಿದ್ರು ಪ್ರತಿಯೊಂದು ವಿಮರ್ಶೆಯನ್ನು.
ಹ್ಮ್
ಆಮೇಲೆ ನೀವು ಯಾರೇ ವಿಮರ್ಶೆ ಮಾಡಿದ್ರು, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಆಕ್ಟಿವ್ ಆಗಿದ್ರು.
ಹ್ಮ್
ನೀವೊಂದು ಸಣ್ಣ ಕಾಮೆಂಟ್ ಹಾಕಿದ್ರು ಅದಕ್ಕೆ ಅವರು ಉತ್ತರಿಸೋರು, ಇಲ್ಲ ಗೆಳೆಯ, ತಮ್ಮ, ಇದು ಈಗಪ್ಪ ಇದೀಗಪ್ಪ, ನನ್ನ ಬದುಕು ಹಿಂಗಿದೆ, ನನ್ನ ಜೊತೆ ಒಂದ್ಸಾರಿ ಮಾತಾಡು, ಒಂದ್ ಕಾಫಿ ಕುಡಿ, ಒಂದ್ ಅರ್ಧ ಅಷ್ಟೊತ್ತು ಮಾತಾಡು, ನಾಲ್ಕು ದಿನ ಗೊತ್ತಾಗುತ್ತೆ ನಾನೇನು ಅಂತ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಈ ತರ ಅವರು ವಿಮರ್ಶೆಯನ್ನು ಸಹ ಆರೋಗ್ಯಪೂರ್ಣವಾಗಿ ಅವ್ರ ಜೊತೆ ಚರ್ಚೆ ಮಾಡಿ, ಭವಿಷ್ಯ ಅವ್ರು ಏನಾದ್ರೂ ಒಂದ್ ರೀತಿ ಪ್ರಿಜುಡಿಯಸ್ ಆಗಿದ್ರೆ ನಮ್ಮ ಬಾಸ್ ಬಗ್ಗೆ ಅವ್ರನ್ನ ಕನ್ವಿನ್ಸ್ ಮಾಡ್ತಿದ್ರು, ನೀನ್ ಈ ತರ ತಪ್ಪು ತಿಳ್ಕೊಂಡಿದೀಯಾ, ಈ ತರ ಇದೆ, ಇದು ಭವಿಷ್ಯ ಇದು ಹಿಂಗಿದೆ, ಈ ತರ ಅವರು ಹೇಳ್ತಿದ್ದಂತ ನಿದರ್ಶನಗಳು ಹಲವಾರಿದೆ ಹರೀಶ್ ಅವರೇ.
ಹ್ಮ್ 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 ಗೌಡ್ರೆ, ನನ್ಗಂತೂ ವೈಯಕ್ತಿಕವಾಗಿ ಹೇಳ್ಬೇಕು ಅಥವಾ ನಮ್ಮ ವಯೋಮಾನದವರೆಲ್ಲ ಯಾವಾಗ್ಲೂ ಕೂಡ ಒಂದು ಓದುವ ಹವ್ಯಾಸವನ್ನೇನಾದ್ರೂ ಬೆಳೆಸ್ಕೊಂಡಿದ್ರೆ ಅದು because of Ravi Belagere, ಅನುಮಾನನೇ ಇಲ್ಲ ಅಲ್ಲ?
ಇಲ್ಲ, ಒಂದು ಇಬ್ಬರನ್ನ ನಾವು ಇಲ್ಲಿ ನೆನ್ಸ್ಕೊಬೇಕು ಹರೀಶ್ ಅವರೇ.
ಪ್ಲೀಸ್.
ಎಂಬತ್ತರ ದಶಕದಲ್ಲಿ ಬೌದ್ಧಿಕ ವಲಯದಲ್ಲಿ, ಬುದ್ಧಿಜೀವಿಗಳ ವಲಯದಲ್ಲಿ, ಪ್ರಗತಿಪರರ ವಲಯದಲ್ಲಿ ನಮ್ಮ ಲಂಕೇಶ್ ಅವರು ಓದಿನ ಹುಚ್ಚನ್ನು ಹಚ್ಚಿದ್ರು.
ಹಾ ಲಂಕೇಶ್ ಅವರು ಕರೆಕ್ಟ್.
ಬಹುಶಃ ravi belagere ಅವರು ಸಹ ಲಂಕೇಶ್ ಅವರನ್ನ ಪ್ರಭಾವಿತರಾಗಿ ಓದುವ ಇದಕ್ ಬಂದ್ರೆ ನಾವು ವಿದ್ಯಾರ್ಥಿ ದಶೆಯಲ್ಲಿ.
ಹೌದು ಹೌದು.
ಆದ್ರೆ ನಿಮಗೆ ಒಂದು ಬೌದ್ಧಿಕ ವಲಯವನ್ನು ಹೊರತುಪಡಿಸಿ ಸಮಾನ ಇಡೀ ಸಮೂಹ ಪಡಿಸಿ ಸಮಾನ ಇಡೀ ಸಮೂಹ, ಅವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರ್ಬೋದು, ಪೂರ್ ಫ್ಯಾಮಿಲಿ ಇರ್ಬೋದು, ಎಲ್ಲರೂ ಇರ್ಬೋದು, ಎಲ್ಲರೂ ಓದುವಂಥ ಹುಚ್ಚನ್ನ ಇಡಿಸಿದವರು ravi belagere.
ಹ್ಮ್ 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 Correct.
ಈಗ ಯಾಕೆಂದ್ರೆ ನಮ್ಮ ಅಕಾಡೆಮಿಕ್ ವಲಯದಲ್ಲಿ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ನಮ್ಮಂಥವ್ರಿಗೆ ಲಂಕೇಶ್ ಪ್ರೇರಿತರಾದ್ರೆ, ಜನಸಾಮಾನ್ಯರಿಗೆ ಒಬ್ಬ ಆಟೋ ಹುಡುಗ ಅಲ್ಲೆಲ್ಲೋ ಆಟೋ ಹಾಕ್ಬಿಟ್ಟು ಆಯ್ ಬೆಂಗಳೂರು ಕೂತ್ಕೊಂಡು ಓದ್ತಿದ್ದ, ಅದು ಓದ್ ಮುಗ್ಸೋದ್ರೊಳಗೆ ಅವ್ನು ಎದ್ದೋಯ್ತಿರ್ಲಿಲ್ಲ.
ಹೌದು, ಹ್ಮ್ ಅಯ್ಯೋ, ವಾರದಲ್ಲಿ ಅದ್ಯಾವುದೋ ಗುರುವಾರ ಬುಧವಾರ ಆಗೋದಕ್ಕೋಸ್ಕರ ಆ ಆ ಹಾಯ್ ಬೆಂಗಳೂರು ಪತ್ರಿಕೆನ ಬುಕ್ ಮಾಡಿ ತಗೊಳ್ಳೋದುಂಟು ಜನ.
ಆಮೇಲೆ ಅವ್ನು ಕಾಮೆಂಟ್ ಹಾಕ್ತಿದ್ದ, ಅಣ್ಣ ಏನ್ ಬರ್ದಿದೀಯೋ ಅಂತ.
ಹಂಗ್ ನೋಡಿದೀವಿ ಕಣ್ಣಾರೆ ನಾವೆಲ್ಲರೂ ಅಲ್ವಾ?
ಹೌದೌದು. ಈಗ ನಿಮಗೆ ನಾನು ಹೇಳ್ತೀನಿ, ಎರಡ್ ಸಾವಿರದ ಆರರಲ್ಲಿ ನಿಮಗೆ ಲೈವ್
ಪ್ಲೀಸ್. ಹ್ಮ್
ಧರ್ಮರಾಯನ ಗುಡಿ ಹತ್ರ ಶಿವರುದ್ರಪ್ಪ ಅಂತ ಏಜೆಂಟ್ ಇದ್ದಾರೆ.
ಹಾ,
ಅವ್ರ ಅಂಗಡಿ ಮುಂದೆ ಕಾದ್ ನಿಲ್ತಿದ್ರು ನೂರಾರು ಜನ.
ಹೌದು.
ಆಟೋದವರು ಗಾಡಿ ಜಾಮ್ ಮಾಡ್ಬಿಡೋರಲ್ಲಿ.
ಹ್ಮ್
ನಿಮಗೆ ಒಂದು ವಿಚಾರ ಹೇಳ್ತೀನಿ, ಈ ಪ್ರಳಯದ ಬಗ್ಗೆ ಎಂಬತ್ತನೇ ಇಸ್ವಿನಲ್ಲಿ ಒಂದು ಸುದ್ದಿ ಬರೀತಾರೆ, ಎರಡು ಲಕ್ಷದ ಅರವತ್ತು ಸಾವಿರ ಕಾಪಿ ಪ್ರಿಂಟ್ ಆಗ್ತದೆ ಕರ್ನಾಟಕದ ಪತ್ರಿಕೋದ್ಯಮದ ಇತಿಹಾಸದಲ್ಲಿ, ಅದು ವಾರಪತ್ರಿಕೆಗಳ ಇತಿಹಾಸದಲ್ಲಿ ಒಂದು ಎರಡು ಲಕ್ಷದ ಅರವತ್ತು ಸಾವಿರ ಕಾಪಿ ಪ್ರಿಂಟ್ ಆಗ್ತದೆ ಒಂದು ವಾರದಲ್ಲಿ.
ಹ್ಮ್ ಹ್ಮ್ ಪ್ಲೀಸ್. ಹಾ, ಕರೆಕ್ಟು. ಬಾ. ಹ್ಮ್ ಹ್ಮ್ ಹ್ಮ್
ಆ ಮಟ್ಟಕ್ಕೆ ಜನಗಳಿಗೆ ಹಾಯ್ ಬೆಂಗಳೂರಿನ ಹುಚ್ಚತ್ತಿತ್ತು.
ಹ್ಮ್
ಆಮೇಲೆ ನಿಮ್ಗೆ ಅಲ್ಲಿ ಅತಿ ಹೆಚ್ಚಾಗಿ ಜನ ಪ್ರೀತಿಸ್ತಿದ್ದು ರವಿ ಬೆಳಗೆರೆಯವರ ಕಾಸ್ಬಾತ್ನ.
ಹ್ಮ್ ಹಾ, ಅಲ್ಲ ಅದು ಯಾವುದೇ ಆಗಿರ್ಲಿ, ಕಾಸ್ ಬಾತು, ಬಾಟಮ್ ಐಟಮು, ಪ್ರತಿಯೊಂದಕ್ಕೂ ಒಂದೊಂದೊಂದು ಸ್ಪೆಷಾಲಿಟಿ ಇರ್ತಿತ್ತಲ್ಲ ಗೌಡ್ರೆ.
ಆ ಕಾಸ್ಬಾತ್ ಆಮೇಲೆ ನೀವು ನಿಮಗೆ ಯಾವ ಪತ್ರಿಕೆಗಳು ವಾಮಲೋಕದ ಬಗ್ಗೆ ಬರ್ದಿರ್ಲಿಲ್ಲ, ವಾಮಾಚಾರ ಲೋಕದ ಬಗ್ಗೆ ಬರ್ದಿರ್ಲಿಲ್ಲ.
ಹ್ಮ್ ಹ್ಮ್ ಹಾ, ಓಕೆ. ಹ್ಮ್
ಅದೊಂದು ನಿಷಿದ್ಧ ಸಬ್ಜೆಕ್ಟ್ ಅಂತ ಎಲ್ಲ ಇದ್ ಮಾಡ್ಕೊಂಡಿದ್ರು.
ಹ್ಮ್
ಬಟ್ ಯಂತ್ರ ತಂತ್ರ ಮಂತ್ರ, ಮಾಟಗಾತಿ, ಸರ್ಪ ಸಂಬಂಧ ಇವುಗಳನ್ನ ಬರೆದಾಗ ಈ ತರದ್ದು ಒಂದು ಅದ್ಭುತ ಲೋಕ ನಮ್ಮಿಂದ ದೂರ ಇದೆಯಾ, ನಮ್ಮ ನಡುವೆ ಇದೆಯಾ ನಿಮಗೆ?
ಹ್ಮ್ ಹ್ಮ್ ಕರೆಕ್ಟು. ಹ್ಮ್ ಬ್ಯೂಟಿ ಅನ್ ಬ್ಯೂಟಿ ಅನ್ಸೋದು ಬಹಳ ಗಹನವಾದ ವಿಚಾರವನ್ನು ಅಷ್ಟೇ ಸರಳವಾಗಿ ಬಲೆಯ ಬರಲು, ಮತ್ತು ಓ ಮನಸ್ಸೇ ರಿಲ್ಯಾಕ್ಸ್ ಪ್ಲೀಸ್, ಎಷ್ಟು ಎಷ್ಟು ಆರಾಮವಾಗಿ ಆ ಸಾಲುಗಳನ್ನು ಜೋಡಿಸಿ ಎಷ್ಟು ರಿಲ್ಯಾಕ್ಸೇಷನ್ ಕೊಡ್ತಿದ್ರು ಅನ್ಸ್ಬಿಡುತ್ತೆ ಅವರ ಬರಹಗಳಲ್ಲಿ.
ಹಾ, ಹೌದೌದೌದು ಹೌದು. ನೀವು ಓ ಮನಸ್ಸೆ ವಿಚಾರಕ್ಕೆ ಬಂದ್ರೆ ಈ ಕಡೆ ನೀವು ಹಾಯ್ ಬೆಂಗಳೂರಿಗೆ ಬಂದ್ರೆ ಅದೊಂದು ತನಿಖಾ ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಆಗ್ತಾರೆ ravi belagere.
ಹಾ, ಕರೆಕ್ಟು.
ಅದೇ ಓ ಮನಸ್ಸೆಗೆ ಬಂದ್ರೆ ಅವರೊಬ್ರು ಮಾನಸಿಕ ತಜ್ಞರಾಗ್ತಾರೆ.
ಹಾ, ಕರೆಕ್ಟು.
ಅವರ ಸಮಾಧಾನ ಅಂಕಣ ಇದೆಯಲ್ಲ, ಅಲ್ಲಿಗೆ ಬರ್ತಿದ್ದಂತ ಪತ್ರಗಳನ್ನ ನಾನು ಗಮನಿಸಿದ್ದೀನಿ.
ಹೌದು. ಓಕೆ ಓಕೆ.
ಒಂದು ವಾರಕ್ಕೆ ಸಾವಿರದ ಮೇಲೆ ಪತ್ರ ಬರುವು.
ಹ್ಮ್ ಹ್ಮ್
ಒಂದು ವಾರಕ್ಕೆ ಸಾವಿರದ ಮೇಲೆ ಪತ್ರ ಬರುವು.
ಬಾ,
ಒಂದು ಸಾವಿರ ಪತ್ರಗಳು ಒಂದು ವಾರಕ್ಕೆ.
ಹೆಂಗೆ ಓದ್ತಿದ್ರಾ, ರಿಪ್ಲೈ ಕೊಡ್ತಿದ್ರಾ, ಅದನ್ನೆಲ್ಲ ಕೂಡ ಗಮನಿಸ್ತಾ ಇದ್ರಾ, ಅಥವಾ ಇಷ್ಟೊಂದು ಬಂತು ಅಂತ ಆ ಥರದೇ ನೆಗ್ಲೆಕ್ಟ್ ಮಾಡ್ತಿರ್ಲಿಲ್ವಾ?
ಅಣ್ಣ ಅಂತ ಕರೆಯೋರು, ಅಪ್ಪ ಅಂತ ಕರೆಯೋರು. ಪ್ರತಿಯೊಂದಕ್ಕೂ ಉತ್ತರ, ಪ್ರತಿಯೊಂದಕ್ಕೂ ಉತ್ತರ. ಸಮಾಧಾನ ಅಂಕ ಸಮಾಧಾನ ಅಂಕಣ ಪುಸ್ತಕವಾಗಿ ಹೊರಬಂದಿದೆ.
ಹೌದು.
ಅಲ್ಲಿ ಅವರ ಎಲ್ಲಾ ಓದುಗರ ಪ್ರಶ್ನೆಗಳಿಗೆ ಉತ್ತರವನ್ನ ravi belagere ಅವರು ಅವರೇ ಖುದ್ದು ಬರೀತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವತ್ತೂ ಟೈಪ್ ಮಾಡಿದವರಲ್ಲ. ಅವರ ಎಲ್ಲ ಹಸ್ತಪ್ರತಿಗಳು ಇವತ್ತು ಆಫೀಸ್ನಲ್ಲಿ ಶೇಖರಣೆ ಮಾಡಿಟ್ಟಿದ್ದೀವಿ ನಾವು.
ಹಾ
ಅವು ಎಲ್ಲವನ್ನು ಅವರೇ ಉತ್ತರಿಸ್ತಿದ್ರು, ಅವರೇ ಕೂತ್ಕೊಂಡು ಬರೀತಿದ್ರು.
ಗೌಡ್ರೆ, ಇತ್ತೀಚಿನ ಪತ್ರಿಕೋದ್ಯಮದಲ್ಲಿ ಅಥವಾ ಟೆಲಿವಿಷನ್ ಬಂತು, ಬೇರೆ ಬೇರೆ ಆಯಾಮಗಳಿಗೆ ಬಂತು, ತೆರೆದುಕೊಂಡ್ರು, ಬಹಳ ಕಡಿಮೆ ಆದದ್ದು ಎಲ್ಲರೂ ಕೂಡ ಅನ್ಕೊಳ್ಳೋದು ಪತ್ರಕರ್ತರಿಗೆ ಓದುವ ಮತ್ತು ಬರೆಯುವ, ದೊಡ್ಡ ಮಟ್ಟಕ್ಕೆ ಓದುವ ಅದೊಂದು ಆಯಾಮ ಕಡಿಮೆ ಆಗೋಯ್ತೇನೋ ಅಂತ ಅನ್ಸುತ್ತೆ ಯಾವಾಗ್ಲೂ ಕೂಡ. ಹಾಗಾಗಿ ನಾಲೆಡ್ಜ್ ಎಷ್ಟು ಮಟ್ಟಿಗಿದೆ ಅಂತ ಇವಾಗ್ಲೂ ಕೂಡ ದೊಡ್ಡ ಕ್ವಶನ್ ಮಾರ್ಕು. ಆದ್ರೆ ರವಿ ಬೆಳಗೆರೆಯವರು ಅದೆಲ್ಲದಕ್ಕೂ ದೊಡ್ಡ ಸ್ಫೂರ್ತಿ. ಅಂದ್ರೆ ನಾಲೆಡ್ಜ್ಗಳನ್ನ ಪ್ರಪಂಚದಾದ್ಯಂತ ಯಾವ ಮೂಲೆಯಲ್ಲಿದ್ರು ಕಲೆಕ್ಟ್ ಮಾಡೋದು, ಅದನ್ನ ಹೇಳೋ ಪ್ರಸ್ತುತಪಡಿಸೋ ರೀತಿ ಎಲ್ಲವೂ ಕರಗತ ಮಾಡ್ಕೊಂಡಿದ್ರು. ಹೇಗೆ ಸಾಧ್ಯ ಆಗಿತ್ತದು?
ಸರ್, ಅವರು ಅಕ್ಷರವನ್ನೇ ಧ್ಯಾನಿಸ್ತಿದ್ರು.
ಹ್ಮ್
ಅದು ಬಿಟ್ಟರೆ ಅವ್ರಿಗೆ ಬೇರೆ ಲೋಕ ಇರಲಿಲ್ಲ.
ಹ್ಮ್
ಅದು ಬಿಟ್ಟರೆ ಅವ್ರಿಗಿದ್ದದ್ದು ಬೇಜಾರಾದಾಗ ಉರ್ದು ಶಾಯಿರಿಗಳು, ಮುಖೇಶನ ಹಾಡುಗಳು, ಕನ್ನಡದ ಭಾವಗೀತೆಗಳು, ಅದರಲ್ಲೂ ರತ್ನಮಾಲಾ ಪ್ರಕಾಶ್ ಹಾಡ್ತಾರೆ ಅಂದರೆ, ಬಿ ಆರ್ ಛಾಯಾ ಹಾಡ್ತಾರೆ ಅಂದರೆ ಅವರು ಇಡೀ ರಾತ್ರಿ ಕುಳಿತು ಹಾಡನ್ನು ಕೇಳ್ತಿದ್ರು.
ಹ್ಮ್ ಹಾ ಕರೆಕ್ಟ್, ಹೌದು, ಕರೆಕ್ಟ್, ಹಾ ಹ್ಮ್ ಹ್ಮ್
ಅವರಿಗೆ ravi belagere ಇದ್ದಾರೆ ಅಂದ್ರೆ ಸ್ವತಃ ಅವರು ಹಾಡುಗಾರರು.
ಹ್ಮ್ ಹೌದು,
ನಿಮಗೆ ಒಂದು ವಿಚಾರ ಹೇಳ್ತೀನಿ, ನಮ್ಮ ravi belagere ಅವರ ನನ್ನ ಪರಿಚಯ ಆದದ್ದೇ ಸಿದ್ಧಲಿಂಗಯ್ಯನವರ ಒಂದು ಕವಿತೆ ಮೂಲಕ. ಅವರು ಎಡಪಂಥೀಯ ಚಿಂತಕರು.
ಹಾ ಓಕೆ ಹಾ
ಅವರು ಯಾವಾಗಲೂ ದಲಿತ ಸಾಹಿತ್ಯ, ದಲಿತ ಹೋರಾಟ ಗೀತೆಗಳನ್ನ, ರೈತ ಹೋರಾಟ ಗೀತೆಗಳನ್ನ ಮತ್ತು ಕಮ್ಯುನಿಸ್ಟ್ ಹೋರಾಟ ಗೀತೆಗಳನ್ನ ಭಾಳ ಚೆನ್ನಾಗಿ ಆಡ್ತಿದ್ರು.
ಹ್ಮ್
ಆ ಅಂತ ಸಂದರ್ಭದಲ್ಲೇ ಅವರು ಸಿದ್ಧಲಿಂಗಯ್ಯನವರ ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು ಇದ್ದಳು ಬಲು ಹಿಗ್ಗಿ ಅಂತ ಹಾಡಾಡ್ತಾ ಇದ್ರು ಮೈಸೂರಿನ ಒಂದು ಇದರಲ್ಲಿ ಕಾರ್ಯಕ್ರಮದಲ್ಲಿ.
ಹ್ಮ್ ಹಾ
ನಾವೆಲ್ಲ ಅವತ್ತು ಸಾಯಂಕಾಲ ಗುಂಡು ಪಾರ್ಟಿಗೆ ಸೇರಿದ್ದು.
ಹಾ
ಆ ಸಂದರ್ಭದಲ್ಲಿ ಇವರು ಹಾಡನ್ನು ಹಾಡಕ್ಕೆ ಹೋದಾಗ ಹಾಡನ್ನು ಮರೆತರು, ಅದು ಕವಿತೆಯನ್ನು ಮರೆತರು ಮುಂದಿನ ಸಾಲನ್ನ.
ಹ್ಮ್ ಹಾ
ನಾನು ಹಿಂದೆ ಕೂತಿದ್ದವನು, ಆಳನ್ನು ಕರೆದಳು ಪಟ್ಟದ ರಾಣಿ ಆಳು ಬಾರೋ ನನ್ನ, ಜೀತಗಾರನ ಜೊತೆಗೆ ಕರೆದಳು ಪ್ರೀತಿ ಮಾಡೋ ನನ್ನ ಅಂತ ಅದನ್ನು ಮುಂದೆ ಮುಂದುವರಿಸ್ದೆ.
ಓಕೆ.
ಅವಾಗ ಅವರು, ಏ ಒಕ್ಕಲಿಗರು ಹುಡುಗ ದಲಿತ ಸಾಹಿತ್ಯ ದಲಿತರು ಹಾಡಾಡ್ತಾನಲ್ಲೋ ಅಂತ ಅಂದ್ಬಿಟ್ಟು ನನ್ನನ್ನು ಕರೆದು ಮೈದಡವಿ ಪಕ್ಕಕ್ಕೆ ಕೂರಿಸ್ಕೊಂಡು ಅವತ್ತು ನನ್ನ ಅವರ ಬಾಂಧವ್ಯ ಬೆಳೆದದ್ದು. ಆ ಬಾಂಧವ್ಯ ನಿರಂತರವಾಗಿ ತೊಂಬತ್ತಾರನೇ ಇಸ್ವಿಯಿಂದಲೂ ಇಲ್ಲಿವರೆಗೂ ಬೆಳೆದು ಬಂದಿದೆ. ಎರಡು ಸಾವಿರದ ಎರಡನೇ ಇಸ್ವಿಲಿ ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡ್ರು. ಅಲ್ಲಿವರೆಗೆ ನಾನು ಮೈಸೂರಲ್ಲಿದ್ದೆ. ಇಲ್ಲಿ ನನ್ನನ್ನು ಅವ್ರನ್ನ ನಾನು ಹತ್ತಿರದಿಂದ ನೋಡಿದ್ದೀನಿ.
ಗೌಡ್ರೆ, ಯಾವ್ದಾರ ವಿಚಾರ ಜನರು ಟೀಕೆ ಮಾಡ್ತಿದ್ದಾರೆ, ಅದನ್ನು ಮಾತಾಡಬಾರ್ದು ಅಂತ ತುಂಬಾ ಜನ ಗೌಪ್ಯವಾಗಿ ಇಟ್ಬಿಡ್ತಾರೆ. ಯಾಕೆ ಬೇಕಪ್ಪ ಬೇಡ ಅಂತೇನೋ ಔಸಿಟ್ಕೊಳ್ಳೋದು ಅಂತಾರಲ್ಲ ಹಂಗೆ. ಬಟ್ ಇದು ಯಾವುದು ಕೂಡ ಇವ್ರ ಲೈಫಲ್ಲಿ ಇರಲೇ ಇಲ್ಲ. ವೈಯಕ್ತಿಕ ಜೀವನ ಆದ್ರೂ ಅಷ್ಟೇ, ಯಾರ ಬಗ್ಗೆ ಆದ್ರೂ ಅಷ್ಟೇ, ಅವರಾಗಿದ್ದವರೇ ಎಲ್ಲವನ್ನು ಆರಾಮಾಗಿ ಹೇಳ್ತಿದ್ರು, ನಾನು ಹಿಂಗೆ ಇರೋದು ಹಿಂಗಿದ್ದೀನಿ ಅನ್ನೋದು ಕೂಡ ಅಷ್ಟೇ ನಿಷ್ಠುರವಾಗಿ ಬೇರೆಯವ್ರಿಗೂ ಕಮ್ಯುನಿಕೇಟ್ ಮಾಡ್ತಾ ಇದ್ರು. ಇದು ಇದು ಎಂಥ ಧೈರ್ಯ ಅದು.
ಅವರಿಗೆ ಮಡಿ ಅನ್ನೋದು ಯಾವುದೂ ಇರಲಿಲ್ಲ, ಮಡಿ ಅನ್ನೋದು ಯಾವುದೂ ಇರಲಿಲ್ಲ ನಮ್ಮ ಬಾಸ್ಗೆ. ಅವ್ರು ಎಲ್ಲವನ್ನೂ ಮುಕ್ತ ಮನಸ್ಸಿನಿಂದ ಅವ್ರ ಪುಸ್ತಕವನ್ನೇ ತ ಅವರ ಜೀವನ ನಂದು ತೆರೆದ ಜೀವನ, ಅವ್ರ ಕಾಸುಬಾತೆ ಅದು, ಅವ್ರ ಕಾಸುಬಾತದಲ್ಲಿ ಹೇಳ್ಕೊಳ್ತಿದ್ದೇವೆ ಅವರ ಬದುಕಿನ ಪ್ರತಿಯೊಂದು ಇದನ್ನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಕಾಸುಬಾತು ಯಾಕೆ ಆಪ್ತತೆ ಆಯ್ತು ಅಂದ್ರೆ, ಅದು ಏನೋ ಕೃತಕವಾಗಿ ಸೃಷ್ಟಿ ಮಾಡೋದಲ್ಲ, ಯಾರೋ ಓದಲಿ ಅಂತ ಅತಿರಂಜಿತವಾಗಿ ಬರ್ದದ್ದಲ್ಲ, ಅದನ್ನ ಅವರು ಅನುಭವಿಸಿದ್ರು, ಸ್ವತಃ ಅನುಭವಿಸಿದ್ರು, ಧ್ಯಾನಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಅಕ್ಷರ ರೂಪ ಕೊಟ್ಟಾಗ ಅದು ನಮಗೆ ಅತ್ಯಂತ ಆಪ್ತತೆಯಿಂದ ಓದಿಸ್ಕೊಂಡೋಯ್ತು. ಅದ್ರಲ್ಲಿ ನಾವೇನೋ ಅವ್ರು ಅಲ್ಲಿ ಬರೋ ಪಾತ್ರಗಳಿದೆಯಲ್ಲ, ನಾವೇನೋ ಅನ್ನೋ ಒಂದು ಆಪ್ತತೆ ನಮ್ಮಲ್ಲೆಲ್ಲ ಕಾಡಕ್ಕೆ ಶುರುವಾಯ್ತು.
ಹ್ಮ್
ಹಾಗಾಗಿ ravi belagere ಹೆಚ್ಚು ಇಷ್ಟವಾದ್ರು ಜನಗಳಿಗೆ.
ವೆರಿ ಟ್ರೂ ಸ್ವಾಮಿಗೌಡ್ರೆ. ಅಫ್ಕೋರ್ಸ್ ಮಾತಾಡೋಕೆ ಇಡೀ ದಿನ ಸಾಲಲ್ಲ ನಂಗೆ.